ಕೊನೆಗೂ ಪಾಪಪ್ರಜ್ಞೆ ಕಾಡಿತ ಉದಯ್ ಜೈನ್ಗೆ? ದಯಾಮರಣ ಕೋರಿಕೆಯ ಹಿಂದಿನ ಅಸಲಿ ಕಾರಣ ಏನು? ಎಸ್ಐಟಿ ತನಿಖೆಗೆ ಕರೆದಿದ್ರಿಂದ ಶಿಕ್ಷೆಯ ಭಯ ಕಾಡಿತೇ ಉದಯ್ ಜೈನ್ಗೆ? ಸೌಜನ್ಯ ಕೊಲೆ ಹಾಗೂ ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ಉದಯ್ ಜೈನ್ ಈಗ ಹೊಸ ನಾಟಕವೊಂದರ ರಿಹರ್ಸಲ್ ಆರಂಭಿಸಿದ್ದಾನೆ. ಈತನ ಹಿಂದಿನ ಸಂದರ್ಶನಗಳನ್ನ ನೋಡಿದ್ರೆ ಈ ಉದಯ್ ಜೈನ್ ಅನ್ನೋ ವ್ಯಕ್ತಿಗೆ ದಯಾಮರಣ ಅನ್ನೋ ಒಂದು ಪದ ಇದೆ ಅನ್ನೋದೇ ಗೊತ್ತಿರ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಈಗ ದಿಢೀರಂತ ಯಾರೋ ವಸಿ ತಿಳ್ಕೊಂಡೋರು ಈತನಿಗೆ ಇದರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟು ರೆಡಿ ಮಾಡಿರ್ಬೇಕು.
ನಮಗೆ ಒಂದು ದಯಾಮರಣ ತೆಗೆದುಕೊಡ್ಲಿ. ನಮ್ಮನ್ನು ಹೀಗೆ ಸಾಯಿಸುವ ದಿನನಿತ್ಯ ನಮ್ಮನ್ನು ರೋದನೆ ಮಾಡಿ ಇದ್ದ ಬದಲು ನಮಗೆ ನ್ಯಾಯಾಧೀಶರ ಮೊರೆ ಹೋಗಿ ನಮ್ಮನ್ನು ಅವರವರು ಗಲ್ಲಿಗೆ ಹಾಕಿಸಲಿ. ಹೀಗೆ ಸುಳ್ಳು ಹೇಳುವುದಲ್ಲ, ನಮಗೆ ಇದು ದಯಾಮರಣ ತೆಗೆಸಿಕೊಡಿ.
ಹಾಗಾಗಿ ಡೈಲಾಗ್‌ಕಿಂಗ್ ಉದಯ್ ಜೈನ್ ಅವರ ನಟನೆಯ ದಯಾಮರಣ ಅನ್ನೋ ಸಿನಿಮಾ ಪ್ರಮೋಷನ್ ಶುರು ಮಾಡಲಾಗಿದೆ.
ನನಗೆ ಈಗ ಇಲ್ಲಿದ್ದಿ ನಮಗೆ ಪ್ರತಿದಿನ ಪ್ರತಿ ಸೆಕೆಂಡಿಗೆ ಸಾಯುವುದಕ್ಕಿಂತ ಒಮ್ಮೆಲೆ ನಮಗೆ ಸಿಕ್ಕಿ ಮರಣ ಸಿಕ್ಕಿದರೆ ಒಳ್ಳೆಯದು. ಅದನ್ನು ನಾನು ಕೋರ್ಟಿಂದ ಅದಕ್ಕೆ ಬೇಕಾದ ಹಾಗೆ ರಾಷ್ಟ್ರಪತಿಯ ಅವ್ರಿಗೆ ಆಗಲಿ, ಸುಪ್ರೀಂ ಕೋರ್ಟಿಗೆ ಆಗಲಿ, ನಮ್ಮ ಪ್ರ ಭಾರತದ ಪ್ರಧಾನಮಂತ್ರಿ ಆಗಲಿ, ಈ ಯಾರಿಗೆಲ್ಲ ಕೊಡುವ ಪ್ರಯತ್ನ ಉಂಟು, ಹೇಗೆ ಅದರ ಬಗ್ಗೆ ನಾನು ಚಿಂತನೆ ಮಾಡ್ತಾ ಇದ್ದೇನೆ. ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆ ಎಲ್ಲ ನಾನು ಅದನ್ನು ಮಾಡ್ತಾ ಇದ್ದೇನೆ.
ನಾನು ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದ್ದೀನಿ, ನನಗೆ ಜೀವನದಲ್ಲಿ ಬೇಸರ ಬಂದಿದೆ, ನನಗೆ ಬದುಕೋ ಆಸೆ ಇಲ್ಲ, ನನಗೆ ದಯಾಮರಣ ಕೊಡಿ ಅನ್ನೋ ಸೆಂಟಿಮೆಂಟ್ ಕಾರ್ಡ್ ಪ್ಲೇ ಮಾಡೋದಕ್ಕೆ ಹೊರಟ ಉದಯ್ ಜೈನ್ಗೆ ಈ ಮೂಲಕ ತಾನು ಕಾಮಿಡಿ ಪೀಸ್ ಆಗ್ತೀನಿ ಅನ್ನೋ ಅಂದಾಜು ಇರ್ಲಿಕ್ಕಿಲ್ಲ. ಇಷ್ಟಕ್ಕೂ ಈತ ದಯಾಮರಣ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ ಕೊಡೋ ಅನ್ನಭಾಗ್ಯದ ಹತ್ತು ಕೆಜಿ ಅಕ್ಕಿ ಅಂದ್ಕೊಂಡಿದಾನೋ ಏನೋ ಗೊತ್ತಿಲ್ಲ, ಅಥವಾ ಗೃಹಲಕ್ಷ್ಮಿ ಹಣದ ಹಾಗೆ ಬಿಟ್ಟಿಯಾಗಿ ಗ್ಯಾರಂಟಿ ಸ್ಕೀಮ್ನಲ್ಲಿ ಸಿಗೋ ಮರಣ ಭಾಗ್ಯ ಅಂದ್ಕೊಂಡಿದಾನೋ ಏನೋ ಅರ್ಥ ಆಗ್ತಿಲ್ಲ. ಈಗಂತೂ ಗೃಹಲಕ್ಷ್ಮಿ ಹಣ ಕೂಡ ಸರಿಯಾಗಿ ಸಿಗದೆ ಇರುವಾಗ ಈ ಉದಯ್ ಜೈನ್ ದಯಾಮರಣ ಕೇಳಿದ ಕೂಡಲೇ ಸಿಗುತ್ತೆ ಅಂದ್ಕೊಂಡಿದ್ದಾನೆ ಅಂದ್ರೆ ಅದಕ್ಕಿಂತ ಮೂರ್ಖತನ ಬೇರೆ ಯಾವುದಿದೆ? ಅಥವಾ ಅದು ಹಾಗೆಲ್ಲ ಸಿಗೋದಿಲ್ಲ ಅಂತ ಗ್ಯಾರಂಟಿ ಮಾಡ್ಕೊಂಡೇ ದಯಾಮರಣ ಕೊಡಿ ಅಂತ ಕೇಳ್ತಿದ್ದಾನ ಗೊತ್ತಿಲ್ಲ. ಎಷ್ಟಕ್ಕೂ ಈತ ಹದಿಮೂರು ವರ್ಷ ಸುಮ್ಮನಿದ್ದು ಇನ್ನೇನು ಜಯವೂ ನಮಗೇ ಸಿಗುತ್ತೆ ಅಂತ ಈತನ ಕಡೆಯವರೆಲ್ಲರೂ ಖುಷಿ ಪಡುವಾಗ ಈತನೊಬ್ಬ ಯಾಕೆ ದಯಾಮರಣ ಕೇಳಬೇಕು ಅಂದ್ರೆ ತಾನೇನೋ ಘನಘೋರ ತಪ್ಪು ಮಾಡಿದೀನಿ ಅನ್ನೋ ಪಾಪ ಪ್ರಜ್ಞೆಯಿಂದ ಜೀವನದಲ್ಲಿ ಕೆಟ್ಟ ಕನಸುಗಳು ಕಾಡೋದಕ್ಕೆ ಶುರು ಮಾಡಿದ್ರಿಂದ ಈ ಉದಯ್ ಜೈನ್ ದಯಾಮರಣ ಕೇಳ್ತಿದ್ದಾನ? ಇದೇ ಸತ್ಯವಾಗಿದ್ರೆ ದಯಾಮರಣ ಕೇಳುವಂತಹ ಪಾಪ ಪ್ರಜ್ಞೆ ಹುಟ್ಟಿಸಿದ ತಪ್ಪಾದ್ರೂ ಏನಿರಬಹುದು? ಇಲ್ಲ ಎಸ್ಐಟಿ ತನಿಖೆ ಮಾಡಿದ ಮೇಲೆ ಹಿಂದೆ ಬಂದಿರೋ ಆರೋಪ ಸಾಬೀತಾಗಬಹುದು ಅನ್ನೋ ಭಯವೇನಾದ್ರೂ ಬಂದಿರಬಹುದಾ? ಇದಕ್ಕೆಲ್ಲ ಉದಯ್ ಜೈನ್ ಮಾತ್ರ ಉತ್ತರ ನೀಡಬಹುದು.
ಆದ್ರೆ ಈತನ ದಯಾಮರಣದ ಹಾರರ್ ಥ್ರಿಲ್ಲರ್ ಸಿನಿಮಾ ಬಿಡುಗಡೆ ಮಾಡೋದಕ್ಕೆ ಹೊರಟಿದ್ದು ಮಾತ್ರ ರಾಂಗ್ ಟೈಮ್ನಲ್ಲಿ ಅನ್ನೋದಂತೂ ಸತ್ಯ. ಈತ ಇಂತಹ ಎಡವಟ್ಟುಗಳನ್ನ ಮಾಡೋದು ಇದೇ ಹೊಸ್ತೇನೂ ಅಲ್ಲ. ಹಿಂದೊಮ್ಮೆ ಗಿರೀಶ್ ಮಟ್ಟಣ್ಣನವರಿಗೆ ಬೇರೆ ಯಾರದೋ ಹೆಸರಲ್ಲಿ ಫೋನ್ ಮಾಡೋದಕ್ಕೆ ಹೋಗಿ ಮುಟ್ಟಾಳನಾದ ಆಡಿಯೋ ಹುಡುಕಿದ್ರೆ ಈಗಲೂ ಕೂಡ ಸಿಗಬಹುದು.
ನಮ್ಮ ಹೆಸರು ನಮ್ಮ ಹೆಸರು ಸುಕುಮಾರ್ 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 ಅಂತ.
ಹಾಂ ಹಾಂ ಹಾಂ.
ಹಾಂ.
ಆಮೇಲೆ ಈತ ತಾನು ಆಟೋ ಡ್ರೈವರ್ ಅಂತ ತೋರಿಸ್ಕೊಳ್ಳೋದಕ್ಕೆ ಬೆಂಗಳೂರಿನ ಪವರ್ ಟಿವಿ ಸ್ಟುಡಿಯೋದಲ್ಲೂ ಖಾಕಿ ಡ್ರೆಸ್ ಹಾಕೊಂಡು ಕೂತಿದ್ದ. ಧರ್ಮಸ್ಥಳದಿಂದ ಬೆಂಗಳೂರಿನ ತನಕ ಆಟೋ ಓಡಿಸ್ಕೊಂಡೇ ಬಂದವನ ಹಾಗೆ ಪೋಸ್ ಕೊಡೋದಕ್ಕೆ ಹೋಗಿ ಕಾಮಿಡಿ ಕಿಲಾಡಿಯಾಗಿದ್ದನ್ನ ಜನರೆಲ್ಲ ನೋಡಿದ್ದಾಗಿದೆ. ಇದೀಗ ದಯಾಮರಣ ಅನ್ನೋ ಹೊಸ ಕಾಮಿಡಿ ಶೋ ಶುರು ಮಾಡಿದ್ದಾನೆ ಈ ಉದಯ್ ಜೈನ್. ಇತ್ತೀಚೆಗೆ ಬುರುಡೆ ಚಿನ್ನಯ್ಯ ಕೂಡ ಈತನ ಸಾಹಸದ ಬಗ್ಗೆ ಮಾತನಾಡಿದ್ದು ಸಾಕಷ್ಟು ಸುದ್ದಿಯಾಗಿದೆ. ಈಗ ದಯಾಮರಣದ ದೈನೇಸಿ ನಾಟಕ ಶುರು ಮಾಡಿರುವಂತಹ ಉದಯ್ ಜೈನ್ ಹೇಗೆ ಏನು ಅನ್ನೋದು ಆತನನ್ನ ಹತ್ತಿರದಿಂದ ಬಲ್ಲವರಿಗೆ ಚೆನ್ನಾಗಿ ಗೊತ್ತಿದೆ. ಇಷ್ಟಕ್ಕೂ ಈತ ದಯಾಮರಣ ಕೇಳೋದು ಅಂದ್ರೆ ಹುಡುಗಾಟಿಕೆ ಅಂದ್ಕೊಂಡಿದಾನೋ ಏನೋ ಗೊತ್ತಿಲ್ಲ. ಮೊದಲನೇದಾಗಿ ನಮ್ಮ ದೇಶದಲ್ಲಿ ದಯಾಮರಣಕ್ಕೆ ಕಾನೂನಿನಲ್ಲೇ ಅವಕಾಶ ಇಲ್ಲ. ಅದರಲ್ಲೂ ಸಕ್ರಿಯ ದಯಾಮರಣವನ್ನ ನಮ್ಮ ಕಾನೂನು ಒಪ್ಪೋದೇ ಇಲ್ಲ. ಹಾಗೇನಾದ್ರೂ ಮಾಡ್ಕೊಂಡ್ರೆ ಒಂದು ಅದು ಕೊಲೆ ಅಥವಾ ಆತ್ಮಹತ್ಯೆ ಆಗತ್ತೆ. ಆದ್ರೆ ನಿಷ್ಕ್ರಿಯ ದಯಾಮರಣಕ್ಕೆ ಅವಕಾಶವಿದ್ರೂ ಅದಕ್ಕೆ ಸಾಕಷ್ಟು ಕಠಿಣವಾದ ಕಾನೂನು ನಿಯಮಗಳಿವೆ. ಒಂದ್ ವೇಳೆ ಯಾವುದಾದ್ರೂ ವ್ಯಕ್ತಿ ಮತ್ತೆ ಚೇತರಿಸಿಕೊಳ್ಳಲಾಗದಷ್ಟು ಮೆದುಳು ನಿಷ್ಕ್ರಿಯ ಸ್ಥಿತಿಯಲ್ಲಿದ್ರೆ, ವರ್ಷಾನುಗಟ್ಲೆ ಕೋಮಾದಲ್ಲಿದ್ರೆ ಅದನ್ನೂ ನ್ಯಾಯಾಲಯದ ಗಮನಕ್ಕೆ ತಂದು ನಿಯೋಜಿತ ವೈದ್ಯ ತಂಡ ಶಿಫಾರಸು ಮಾಡಿ ಸಾಕಷ್ಟು ತನಿಖೆ ವಿಚಾರಣೆಗಳ ನಂತರ ಆ ರೋಗಿಯ ಜೀವರಕ್ಷಕವನ್ನ ತೆಗೆದು ದಯಾಮರಣ ಕರುಣಿಸ್ತಾರೆ. ಆದ್ರೆ ಹೀಗೆ ಟೈಮ್ ಪಾಸ್ಗೆ ತಮಾಷೆಗೆ ದಯಾಮರಣ ಕೇಳೋದಕ್ಕೆ ಹೋದ್ರೆ ನ್ಯಾಯಾಲಯದಲ್ಲಿ ಮುಖಕ್ಕೆ ಒಗೆದು ಆಚೆಗೆ ಕಳಿಸದೇ ಇರೋದಿಲ್ಲ. ಇಷ್ಟರ ಮೇಲೂ ಉದಯ್ ಜೈನ್ ದಯಾಮರಣ ಬೇಕೇ ಬೇಕು ಅಂತ ಆಸೆ ಪಟ್ರೆ ನೆದರ್ಲ್ಯಾಂಡ್ ಅಥವಾ ಬೆಲ್ಜಿಯಂ ದೇಶಕ್ಕೆ ವಲಸೆ ಹೋಗಿ ಅಲ್ಲಿನ ಪೌರತ್ವ ಪಡ್ಕೊಂಡು ನಂತರ ಪ್ರಯತ್ನವನ್ನ ಮುಂದುವರಿಸಬಹುದು. ಯಾಕೆಂದ್ರೆ ಆ ದೇಶಗಳಲ್ಲಿ ದಯಾಮರಣವನ್ನ ಕಾನೂನುಬದ್ಧಗೊಳಿಸಲಾಗಿದೆ. ಅಲ್ಲಿ ಉದಯ್ ಜೈನ್ ಆಸೆ ಬೇಗ ಈಡೇರಬಹುದು. ಸೌಜನ್ಯ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದ ತ್ರಿಮೂರ್ತಿಗಳಲ್ಲಿ ಈ ಉದಯ್ ಜೈನ್ ಉಳಿದಿಬ್ಬರಿಗೆ ಹೋಲಿಸಿದ್ರೆ ಇಂತಹ ಕಿತಾಪತಿ ಮಾಡೋದ್ರಲ್ಲಿ ಎತ್ತಿದ ಕೈ. ಸುಖ ಸುಮ್ಮನೆ ಒಮ್ಮೆ ಸೌಜನ್ಯ ತಾಯಿಗೆ ಅವಮಾನ ಆಗೋ ಹಾಗೆ ಬೈದು ವಿಕೃತಿ ಮೆರೆದಿದ್ದ ಇದೇ ಉದಯ್ ಜೈನ್ ಇದೀಗ ತನ್ನ ಗುಣಗಾನ ಮಾಡಿದ ಅನ್ನೋ ಕಾರಣಕ್ಕೆ ಚಿನ್ನಯ್ಯನ ಮೇಲೂ ಏನೋ ಆರೋಪ ಮಾಡೋ ಪ್ರಯತ್ನವನ್ನ ಮಾಡ್ತಿದ್ದಾನೆ. ಒಂದ್ಸಲ ನನಗೆ ಚಿನ್ನಯ್ಯ ಯಾರು ಅಂತ ಗೊತ್ತಿಲ್ಲ ಅಂತಾನೆ, ಮತ್ತೊಮ್ಮೆ ಗೊತ್ತು ಅಂತಾನೆ. ಹಿಂದೆ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡಿದೀವಿ ಅಂತ ಮೂವರು ಬೊಬ್ಬೆ ಹೊಡೆದಿದ್ದನ್ನ ನೀವು ನೋಡಿರಬಹುದು. ಆದ್ರೆ ಈಗ ಈ ಉದಯ್ ಜೈನ್ ಬ್ರೈನ್ ಮ್ಯಾಪಿಂಗ್ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅಂತಾನೆ. ಇಷ್ಟೆಲ್ಲ ಸಾಲದು ಅಂತ ಈಗ ಯಾರೋ ಬುದ್ಧಿವಂತರು ಹೇಳ್ಕೊಟ್ಟ ಹಾಗೆ ಗಿಳಿಪಾಠ ಮಾಡ್ಕೊಂಡು ದಯಾಮರಣ ಬೇಕು ಅನ್ನೋ ಹೊಸ ಶೋ ಶುರು ಮಾಡಿದ್ದಾನೆ. ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ನೋಡೋ ಕಳ್ಳನ ಮನಸ್ಸು ಹುಳ್ಳಗೆ ಅನ್ನೋದು ಇದಕ್ಕೆ ತಾನೆ.